ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ ಸಂಭವನೀಯತೆ ಅಧ್ಯಾಯದ ಮೇಲೆ ಇಪ್ಪತ್ತೊಂದನೇ ವರ್ಕ್ಶೀಟನ್ನು ಬಿಡಿಸ್ತಾ ಇದ್ದೀವಿ. ಮೊದಲನೇ ಪ್ರಶ್ನೆ ಏನಂತ ಬಂದಿದೆ ನೋಡಿ. ಇಲ್ಲಿ ಒಂದು ಖಚಿತ ಘಟನೆಯ ಸಂಭವನೀಯತೆಯನ್ನು ಬರೀರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ನಿಮಗೆ ಇದಕ್ಕೆ ರಿಲೇಟೆಡ್ ಆಗಿ ಹೇಳಬೇಕು ಅಂದ್ರೆ ಅಸಂಭವ ಘಟನೆ ಮತ್ತು ಖಚಿತ ಘಟನೆ. ಅಸಂಭವ ಘಟನೆಯ ಸಂಭವನೀಯತೆ ಯಾವತ್ತು ಸೊನ್ನೆ ಆಗಿರ್ತದೆ, ಖಚಿತ ಘಟನೆಯ ಸಂಭವನೀಯತೆ ಯಾವತ್ತು ಏನಾಗಿರ್ತದೆ? ಒಂದು ಆಗಿರ್ತದೆ. ಸೊ ಹೀಗಾಗಿ ಇದಕ್ಕೆ ಉತ್ತರ ಏನು? ಒಂದು. ಖಚಿತ ಘಟನೆಯ ಸಂಭವನೀಯತೆ ಬರೀ ನಿಂಗೆ. ಖಚಿತ ಘಟನೆಯ ಸಂಭವನೀಯತೆ, ಖಚಿತ ಘಟನೆಯ ಸಂಭವನೀಯತೆ ಈಕ್ವಲ್ ಟು ಎಷ್ಟು? ಒಂದು ಆಗಿರ್ತದೆ ಅನ್ನೋದನ್ನು ನಾವೆಲ್ಲ ನೆನಪಿನಲ್ಲಿಡೋಣ. ಇನ್ನು ಮುಂದಿನ ಒಂದು ಪ್ರಶ್ನೆ ಏನಿದೆ ಅಂತ ನೋಡ್ರಿ. ಒಂದು ನಿರ್ದಿಷ್ಟ ದಿನದಂದು ಮಳೆ ಬರುವ ಸಂಭವನೀಯತೆ ಪಾಯಿಂಟ್ ಸೆವೆಂಟಿ ಫೈವ್ ಆದರೆ ಅದೇ ದಿನದಂದು ಮಳೆ ಬರದಿರುವ ಸಂಭವನೀಯತೆ ಏನು ಅಂತ ಕೇಳಿದ. ಈಗ ನೋಡ್ರಿ, ಈ ಘಟನೆ ಏನು ತಗೊಳ್ಳೋಣ ಅಂದ್ರೆ ಇದು ಮಳೆ ಬರುವ ಘಟನೆ. ಆಮೇಲೆ ಇದಕ್ಕೆ ಪೂರಕ ಘಟನೆ ಏನಾಗ್ತದೆ ಅಂದ್ರೆ ಈ ಬಾರ್ ಆಗ್ತದೆ. ಅಂದರೆ ಮಳೆ ಬರದೇ ಇರುವ ಘಟನೆ, ಮಳೆ ಬರದೇ ಇರುವ, ಮಳೆ ಬರದಿರುವ ಅಂತ ಬರ್ರಿ, ಬರದಿರುವ ಘಟನೆ. ಈ ಒಂದು ಘಟನೆ ಆದರೆ ಈ ಅಲ್ಲದ ಘಟನೆಯನ್ನು ಅದರ ಪೂರಕ ಘಟನೆ ಅಂತ ಕರಿತೀವಿ. ವ್ಯಾಖ್ಯೆ ಗೊತ್ತು ನಿಮಗೆಲ್ಲ. ಈಗ ಮಳೆ ಮಳೆ ಬರುವ ಸಂಭವನೀಯತೆ ಕೊಟ್ಟ ಅಂದರೆ ಈ ಘಟನೆಯ ಸಂಭವನೀಯತೆ ಕೊಟ್ಟ ನಾವು ಪಿ ಆಫ್ ಇ ಕೊಟ್ಟು ಮಳೆ ಬರುವ ಸಂಭವನೀಯತೆ ಎಷ್ಟೈತಿ? ಜೀರೋ ಪಾಯಿಂಟ್ ಸೆವೆಂಟಿ ಫೈವ್ ಐತಿ. ಕೇಳಿದಾನೇನ ಮಳೆ ಬರದಿರುವ ಘಟನೆಯ ಸಂಭವನೀಯತೆ ಎಷ್ಟು ಅಂದರೆ ಪಿ ಬ್ರಕೆಟ್ ಇ ಬಾರನ್ನು ನಾವು ಕಂಡುಹಿಡಿಬೇಕಾಗಿದೆ. ಒಂದು ಘಟನೆ ಮತ್ತು ಅದರ ಪೂರಕ ಘಟನೆ ಇವೆರಡರ ಸಂಭವನೀಯತೆಗಳ ಮೊತ್ತ ಯಾವತ್ತು ಎಷ್ಟಿರ್ತದ? ಒಂದಿರ್ತದ. ಈಗ ನಮಗೆಲ್ಲ ಗೊತ್ತಿರ್ತಕ್ಕಂಥ ಮಾಹಿತಿ ಪ್ರಕಾರ ಪಿ ಬ್ರಕೆಟ್ ಇ ಪ್ಲಸ್ ಎಷ್ಟು? ಪಿ ಬ್ರಕೆಟ್ ಇ ಬಾರ್, ಇವೆರಡರ ಮೊತ್ತ ಯಾವತ್ತೂ ಒಂದಾಗಿರ್ತದೆ. ಪಿ ಬ್ರಕೆಟ್ ಇ ಎಷ್ಟು? Zero point seventy five plus P bracket E bar is equal to ಎಷ್ಟು? ಒಂದು. ಅಂದರೆ P bracket E bar is equal to P bracket E bar is equal to ಒಂದು minus zero point seventy five. ಅಂದರೆ P bracket E bar is equal to P bracket E bar is equal to one point zero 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 point seven five.
Ten minus five five, ten minus eight two, zero, zero point twenty five. ಅಂದರೆ ಮಳೆ ಬರದೇ ಇರತಕ್ಕಂಥ ಘಟನೆಯ ಸಂಭವನೀಯತೆ ಎಷ್ಟು? ಜೀರೋ ಪಾಯಿಂಟ್ ಟ್ವೆಂಟಿ ಫೈವ್ ಅನ್ನೋದನ್ನು ನೋಡ್ತೀವಿ. ತಿಳಿತಲ್ಲ? ಸರಿ, ಈ ರೀತಿ ಎಲ್ಲ ಹಂತಗಳನ್ನು ಬಿಡಿಸ್ಬೇಕು. ನಮ್ಗೆ ಎರಡು ಮಾರ್ಕ್ಸಿಗೆ ಅದು ಕೇಳಿದ್ರೆ, ಇವನ್ ಒನ್ ಮಾರ್ಕಿಗೆ ಕೇಳಿದ್ರು ಕೂಡ ಇದು ಈ ಡೀಟೇಲ್ಸ್ ಮೇಲಿಂದ ನಿಮ್ಗೆ ಅರ್ಥ ಆಗಲ್ಲ ಅಂತ ಬರೆದ್ನ, ಅದನ್ನು ಬಿಡುವಲ್ರೇಕ ಅಟ್ಲೀಸ್ಟ್ ಈ ಫಾರ್ಮುಲಾ ಹಾಕ್ಕೊಂಡು ನೇರವಾಗಿ ಬೆಲೆ ತುಂಬಿರೆ ಮಾಡ್ಬೇಕು. ಒನ್ ಮಾರ್ಕಿಗೆ ಕೇಳಿದರೆ. ಟೂ ಮಾರ್ಕ್ಸ್ಗೆ ಅದು ಕೇಳಿದ್ರೆ ಹಿಂಗೆ ಡೀಟೇಲಾಗಿ ಬರಿಬೇಕು. ಸರಿ, ಒಂದು ಕುಂದಿಲ್ಲದ ನಾಣ್ಯವನ್ನು ಒಂದು ಬಾರಿ ಚಿಮ್ಮಿದಾಗ ಶಿರವನ್ನು ಪಡೆಯುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಭಾಳ ಸುಲಭ ಲೆಕ್ಕ. ಒಂದು ನಾಣ್ಯ ಚಿಮ್ಮಿದ್ರಿ ಅಂದ್ರೆ ಅಲ್ಲಿ ಫಲಿತಗಣ ಏನು ಬರ್ತದೆ? ಹೆಡ್ ಬರಬೇಕು, ಇಲ್ಲ ಟೇಲ್ ಬರಬೇಕು. ಒಂದು ನಾಣ್ಯ ಒಂದು ಕಡೆ ಟೇಲ್ ಇರ್ತೈತಿ, ಒಂದು ಕಡೆ ಹೆಡ್ ಇರ್ತೈತಿ. ಅಂದರೆ ಅವಕಾಶಗಳೇನದಾವಲ್ಲ ಅದನ್ನೆಲ್ಲ ಅದ್ರದ್ದು ಸಂ ಅದನ್ನು ನಾವೇನು ಕರಿತೀವಿ? ಫಲಿತಗಣ ಅಂತ ಗಣ ಅಂತ ಕರಿತೀವಿ. ಇಲ್ಲಿ ಈ ಘಟನೆ, ಇಲ್ಲಿ ಪ್ರಶ್ನೆ ಏನೈತೆ ನೋಡಿ, ಒಂದು ಬಾರಿ ಶಿರವನ್ನು ಪಡೆಯುವ ಘಟನೆ. ಈ ಅಂತಕ್ಕಂಥದ್ದೇನು? ಶಿರ ಪಡೆಯುವ, ಅದನ್ನು ಚಿಮ್ಮಿದಾಗ ಶಿರ ಮೇಲಾಗಿ ಬೀಳ್ತಕ್ಕಂಥ ಘಟನೆ, ಶಿರವನ್ನು ಪಡೆಯುವ ಘಟನೆ. ಇದನ್ನು ಇ ಅಂತ ತಗೊಳ್ಳೋಣ. ಶಿರವನ್ನು ಪಡಿತಕ್ಕಂಥ ಘಟನೆಯನ್ನು ಇ ಅಂತ ತಗೊಳ್ಳೋಣ. ಈ ಘಟನೆಯ ಸಂಭವನೀಯತೆಯನ್ನು ಕೇಳಿದಾರೆ ಅವ್ರು. ಸ್ವಲ್ಪ ಇಲ್ಲೇ ಬರೆದು ಬಿಡ್ರಿ. ಎನ್ ಆಫ್ ಎಸ್ ಎಷ್ಟು? ಈ ಫಲಿತ ಗಣದಲ್ಲಿ ಇರ್ತಕ್ಕಂಥ ಅಂಶಗಳು ಎಷ್ಟು ಅದಾವ ನೋಡಿ. ಅಂದರೆ ಒಟ್ಟು ಫಲಿತಗಳ ಸಂಖ್ಯೆ ಎಷ್ಟು? ಎರಡು. ಆಮೇಲೆ ಈನಲ್ಲಿ ಬರುವ ಯಾವ್ಯಾವ ಅದಾವು? ಶಿರ ಮೇಲೆ ಬರೋದಂದ್ರೆ ಹೆಡ್ ಒಂದೇ ಐತಿ. ಇದು ಈದಲ್ಲಿ ಎಚ್ ಅಷ್ಟೇ ಬರ್ತಾವೆ, ಎಚ್ ಒಂದೇ ಬರ್ತೈತಿ. ಅಂದ್ರೆ ನೋಡ್ರಿ, ಶಿರವನ್ನು ಪಡೆಯುವ ಘಟನೆ ಜರುಗುವುದಕ್ಕೆ ಪೂರಕವಾಗಿರ್ತಕ್ಕಂಥ ಅಂಶಗಳೆಷ್ಟು? ಒಂದೇ ಒಂದು. ಅಂದರೆ ಈ ಘಟನೆಗೆ ಈ ಘಟನೆಗೆ ಜನರಲಿ ಅಲ್ಲ, ಈ ಘಟನೆಗೆ ಪೂರಕವಾಗಿರ್ತಕ್ಕಂಥ ಅಂಶಗಳ ಸಂಖ್ಯೆಯನ್ನು ಎನ್ ಬ್ರಾಕೆಟ್ ಇ ಅಂತ ಬರಿತೀವಿ. ಅದರ ಕೌಂಟ್ ಎಷ್ಟೈತಿ? ಒಂದು, ಒಂದು ಬರೀ, ಹೌದಾ? ಆದ್ದರಿಂದ ಈಗ ನೋಡ್ರಿ, ಯಾವ ಘಟನೆ? ಈ ಘಟನೆಯ ಸಂಭವನೀಯತೆ equal P bracket E equal N bracket E divided by ಏನು? N bracket S. ಅನುಕೂಲಕರ ಫಲಿತಗಳ ಸಂಖ್ಯೆ ಬಾಗಲೇ ಒಟ್ಟು ಫಲಿತಗಳ ಸಂಖ್ಯೆ. ಒಟ್ಟು ಫಲಿತಗಳ ಸಂಖ್ಯೆ ಎಷ್ಟು? ಎರಡು. ಈ ಘಟನೆ ಜರುಗುವುದಕ್ಕೆ ಅನುಕೂಲಕರ ಫಲಿತಗಳ ಸಂಖ್ಯೆ ಎಷ್ಟು? ಒಂದು. ಅದು ಅಂಶದಲ್ಲಿ ಬರ್ತದೆ, ಒನ್ ಬೈ ಟು. ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಪ್ರಶ್ನೆ, ಒಂದು ಚೀಲ ಇದೆ, ಚೀಲದಲ್ಲಿ ಇಷ್ಟು ಸಂಖ್ಯೆಗಳದಾವು. ಆ ಸಂಖ್ಯೆಗಳನ್ನ ಫಲಿತಗಣದೊಳಗೆ ತಗೊಂಡು ಹೆಂಗೆ? ಎರಡು ಐತಿ, ನಾಲ್ಕು ಐತಿ, ಎಂಟು ಐತಿ, ಹದಿನಾರು ಐತಿ, ಮೂವತ್ತೆರಡು, ಅರವತ್ತ್ನಾಲ್ಕು, ಒಂದು ನೂರ ಇಪ್ಪತ್ತೆಂಟು ಮತ್ತು ಎರಡು ನೂರ ಐವತ್ತಾರು. ಇಷ್ಟು ಸಂಖ್ಯೆಗಳನ್ನ ಬರೆದು ಚೀಟಿ ಹಾಕೈತಿ. ಕಾರ್ಡ್ ಅದಾವು ಚೀಲದೊಳಗೆ. ಆ ಚೀಲದೊಳಗಿನ ಒಂದು ಕಾರ್ಡ್ ಯಾದೃಚ್ಛಿಕವಾಗಿ ತೆಗೆದ, ಅದು ಪೂರ್ಣ ಘನ ಆಗಿರ್ತಕ್ಕಂಥ ಸಂಭವನೀಯತೆಯನ್ನು ಕಂಡುಹಿಡೀರಿ ಅಂತ ಹೇಳಿದಾರೆ ಅವರು. ಇಲ್ಲಿ ಈ ಘಟನೆ ಏನು ತಗೊಂಡು ಅಂದ್ರೆ, ಯಾದೃಚ್ಛಿಕವಾಗಿ ಹೊರತೆಗೆದ ಕಾರ್ಡು, ನಾವು ಎಲ್ಲ ಡೀಟೇಲ್ ಬರಂಗಿಲ್ಲ, ಎಷ್ಟು ಶಾರ್ಟ್ಲಿ ಬರ್ತೀನಿ. ಯಾದೃಚ್ಛಿಕವಾಗಿ ಹೊರತೆಗೆದ ಕಾರ್ಡು ಪೂರ್ಣ ಘನ ಆಗಿರುವುದು.
ಪೂರ್ಣ ಘನ ಆಗಿರುವುದು. ನೀವು ಇಷ್ಟು ಬರ್ಕೋಬೇಕು, ಯಾಕೆ ಸುಮ್ಮ ಕೊಂಡಾತಿರಲ್ಲ. ಯಾದೃಚ್ಛಿಕವಾಗಿ ಹೊರಗೆ ತೆಗೆದಿರ್ತಕ್ಕಂಥ ಕಾರ್ಡು ಏನಾಗಿರೋದು? ಪೂರ್ಣ ಘನ ಆಗಿರುವುದು, ಈ ಘಟನೆ ಆಗಿರುವುದು. ಅಂದ್ರೆ ಈದಾಗ ಯಾವ್ಯಾವ ಬರ್ತಾವು? ಒಂದು ಕಾರ್ಡ್ ಎತ್ತಿದ್ವಪ್ಪ, ಅದು ಎರಡು ಬತ್ತು ಅಂದ್ರೆ ಅದು ಪೂರ್ಣಗಣ ಅಲ್ಲ, ಅಂದ್ರೆ ಇದ್ರಾಗ ಬರಂಗಿಲ್ಲ ಅದು. ನಾಲ್ಕು ಪೂರ್ಣಗಣ ಅಲ್ಲ, ಎಂಟ ಪೂರ್ಣಗಣ, ಎರಡು ಎರಡೇ ನಾಲ್ಕು, ನಾಲ್ಕು ಎರಡೇ ಎಂಟು, ಮೂರು ಸಲ ಮೂರು ಸಮಾಪವರ್ತನಗಳ ಗುಣಲಬ್ಧಾಗ ಬರೀತಿರಲಿಲ್ಲ ಇದನ್ನ. ಎಂಟು ಪೂರ್ಣಗಣ ಆಕೈತೆ. ಅಂದರೆ ಇಲ್ಲಿ ಎಂಟು ತಗೋಬೇಕು. ಹದಿನಾರು ಪೂರ್ಣ ವರ್ಗ ಆಕೈತೆ, ಆದ್ರೆ ಘನ ಆಗೋದಿಲ್ಲ. ಮೂವತ್ತೆರಡು ಆಗೋದಿಲ್ಲ. ಅರವತ್ನಾಲ್ಕು ಪೂರ್ಣಗಣ ಆಕೈತೆ. ಯಾಕೆ ಹೇಳ್ರಿ? ನಾಲ್ಕು ಗುಂಡ್ಲೆ ನಾಲ್ಕು ಹದಿನಾರು, ಹದಿನಾರು ಗುಂಡ್ಲೆ ನಾಲ್ಕು ಅರವತ್ನಾಲ್ಕು. ಒನ್ ಟ್ವೆಂಟಿ ಏಟು ಆಗೋದಿಲ್ಲ, ಟೂ ಫಿಫ್ಟಿ ಸಿಕ್ಸ್ ಆಗೋದಿಲ್ಲ. ಏನು ಟೂ ಫಿಫ್ಟಿ ಸಿಕ್ಸ್ ಆಕತ್ತ? ಇಲ್ಲ, ಇವೆರಡೆಲ್ಲ ಸರಿ. ಇದ್ರೊಳಗೆ ಬಂದಿರತಕ್ಕಂಥದ್ದು ಎಂಟು ಮತ್ತು ಅರವತ್ನಾಲ್ಕು ಮಾತ್ರ ಅದು. ಈಗ ನೋಡ್ರಿ, ಇಲ್ಲಿ ಬರ್ತಕ್ಕಂಥ ಅಂಶಗಳ ಸಂಖ್ಯೆ ಬರೀರಿ. ಎನ್ ಬ್ರಕೆಟ್ ಎಸ್ is ಕೊಟ್ಟು ಮುಂದೆ ಬರೀರಿ. ಏನು ಹೆಸರು ಅದನ್ನ? One two three four five six seven eight, ಎಂಟು ಬರಿಬೇಕು ಇಲ್ಲಿ. ಬರದ್ರಿ? ಇವು ಒಟ್ಟು ಫಲಿತಗಳ ಸಂಖ್ಯೆ ಎನ್ ಬ್ರಕೆಟ್ ಎಸ್ ಅಂದ್ರೆ ಅನುಕೂಲಕರ ಫಲಿತಗಳು, ಈ ಘಟನೆ ಜರುಗುವುದಕ್ಕೆ ಅನುಕೂಲಕರ ಫಲಿತಗಳು. ಎನ್ ಬ್ರಕೆಟ್ ಇ ಅಂದ್ರೆ ಏನು ಸೂಚಿಸ್ತದೆ ಇದು? ಎನ್ ಬ್ರಕೆಟ್ ಇ ಏನನ್ನ ಸೂಚಿಸ್ತದ, ಏನು ಅರ್ಥ ಕೊಡ್ತದ? ಅನುಕೂಲಕರ ಫಲಿತಗಳ ಸಂಖ್ಯೆಯನ್ನು ಸೂಚಿಸ್ತದ. ಎಷ್ಟು ಅದಾವ ಕೌಂಟ್ ಮಾಡ್ರಿ? ಎರಡು ಅದಾವ. ಅಂದ್ರೆ ಎನ್ ಬ್ರಕೆಟ್ ಇ ಕೊಟ್ಟು ಎಷ್ಟು ಬರಬೇಕಿಲ್ಲಿ? ಎರಡು ಬರಿಬೇಕು. ಹಾಗಾಗಿ ಈ ಘಟನೆಯ ಸಂಭವನೀಯತೆ P bracket E equal to ಏನು ಬರೆಯೋಣ? N bracket E divided by ಏನು? N bracket S. N bracket E ಅಂದರೆ ಎಷ್ಟಿದೆ? ಎರಡಿದೆ. ಎನ್ ಬ್ರಕೆಟ್ ಎಸ್ ಅಂದರೆ ಎಷ್ಟಿದೆ? ಎಂಟಿದೆ. ಕ್ಯಾನ್ಸಲೇಷನ್ ಮಾಡ್ಕೋರಿ, ಒನ್ ಬೈ ಫೋರ್ ಉತ್ತರ ಆಗ್ತದೆ. ಇದು ನಮ್ಮ ಕೊನೆಯ ಉತ್ತರ ಇದಕ್ಕೆ, ಸಂಭವನೀಯತೆಗೆ. ಅರ್ಥ ಆಯ್ತಾ? ಸರಿ, ಮುಂದಿನ ಪ್ರಶ್ನೆ. ಒಂದು ಪೆಟ್ಟಿಗೆ ಅದ, ಅದ್ರಾಗೊಂದು ಕೆಂಪ, ನೀಲಿ, ಹಸಿರು ಬಣ್ಣದ ಚೆಂಡುಗಳದಾವ. ನಾವು ಒಟ್ಟು ಚೆಂಡುಗಳಂತ ಬರೀಣ ಇಲ್ಲಿ. ಒಟ್ಟು ಚೆಂಡುಗಳು ಬರಿಬೇಕು ನನ್ನ ಜೊತೆನೆ. ಈಕ್ವಲ್ ಟು ಆರು ರೆಡ್ ಅದಾವ, ಆರು ಸಿಕ್ಸ್ ಆರ್ ಅಂತ ಬರೀರಿ, ಪ್ಲಸ್ ಐದು ನೀಲಿ ಅದಾವ, ಫೈವ್ ಬ್ಲೂ, ಆಮೇಲೆ ನಾಲ್ಕು ಗ್ರೀನ್ ಅದಾವ. ಟೋಟಲ್ ಫಿಫ್ಟೀನ್ ಆಯ್ತು. ಹದಿನೈದು ಬಾಲ್ಸ್ ಅದಾವ ಟೋಟಲ್. ಯಾವುದರ ಕಲರ್ ಇರಲಿ. ಒಟ್ಟು ಚೆಂಡುಗಳೆಷ್ಟು? ಹದಿನೈದು ಚೆಂಡುಗಳದಾವು ಅನ್ನೋದು ನಮ್ಗೆ ಕಂಡು ಬರ್ತದೆ. ಅಂದ್ರೆ ಹದಿನೈದರಾಗಿಂದ ಒಂದು ತೆಗೆಯೋರ್ದೇನು ಅಂದ್ರೆ ಒಟ್ಟು ಫಲಿತಗಳ ಸಂಖ್ಯೆ N bracket S is ಕೊಟ್ಟು ಎಷ್ಟಾಯ್ತು? ಹದಿನೈದು ಆಯ್ತು ಅನ್ನೋದು ಮೊದಲು ತಿಳ್ಕೊಂಡ್ಬಿಡ್ಬೇಕು. ಬರ್ದ್ರಿ? N bracket S is ಕೊಟ್ಟು ಎಷ್ಟಾಯಿತು? ಹದಿನೈದು ಆಯ್ತು. ಈಗ ನೋಡ್ರಿ, ಯಾದೃಚ್ಛಿಕವಾಗಿ ಒಂದು ಚೆಂಡನ್ನು ಹೊರತೆಗೆದಾಗ ಅದು, ಒಂದು ನಿಮಿಷ ಇದನ್ನ ಸರಿ ಮಾಡ್ತೇನೆ ತಡ್ರಿ, ಅದು ಮೂಲೆ ಹೋಗೈತಿ.
ಹಾಂ ನೋಡ್ರಿ, ಯಾದೃಚ್ಛಿಕವಾಗಿ ಒಂದು ಚೆಂಡನ್ನು ಹೊರತೆಗೆದಾಗ ಒಂದು ಚೆಂಡನ್ನು ಹೊರತೆಗೆದಾಗ ಅದು ಹಸಿರು ಆಗದಿರುವ, ಹಸಿರು ಆಗಿರಬಾರ್ದು. ಅದು ಒಂದೇದಕ್ಕೆ ಹೋಗೋಣ. ಇಲ್ಲಿ ನೋಡ್ರಿ, ಒಂದನೇ ಪಾಠಕ್ಕೆ ಬರೋಣ. ಇಲ್ಲಿ ಘಟನೆ ಈ ತಗೊಳ್ಳೋಣ. ಏನು? ಯಾದೃಚ್ಛಿಕವಾಗಿ ಹೊರತೆಗೆದ ಚೆಂಡು ಹಸಿರು ಹಸಿರು ಆಗದಿರುವ ಘಟನೆ, ಆಗುವಲ್ಲ, ಆಗದಿರುವ ಘಟನೆ. ಯಾದೃಚ್ಛಿಕವಾಗಿ ಹೊರಗೆ ತೆಗೆದಿರ್ತಕ್ಕಂಥ ಚೆಂಡು ಹಸಿರು ಇಲ್ಲಪ್ಪ ಅಂದ್ರೆ ಅದು ಎಲ್ಲಿಂದ ಬಂದಿರಬೇಕು? ರೆಡ್ದಾಗಿಂದರೆ ಒಂದು ಬಂದಿರಬೇಕು, ಇಲ್ಲ ಬ್ಲೂದಾಗಿಂದರೆ ಒಂದು ಬಂದಿರಬೇಕು. ಅಂದ್ರೆ ನಮಗೆ ಅನುಕೂಲಕರ ಫಲಿತಗಳ ಸಂಖ್ಯೆ ಯಾವುದಕ್ಕೆ? ಈ ಘಟನೆ ಜರುಗುವುದಕ್ಕೆ. N bracket E equal to ಅನುಕೂಲಕರ ಫಲಿತಗಳ ಸಂಖ್ಯೆ. ಈ ನಾಲ್ಕಂತೂ ಬಿಟ್ಟ ಬಿಡ್ಬೇಕು ನೀವು, ಗ್ರೀನ್ ಆಗಿರಂಗಿಲ್ಲ ಅಂತ ನಾವು ನೋಡ್ರಿ. ಹಸಿರು ಆಗದಿರುವ ಘಟನೆ ಜರುಗುವುದಕ್ಕೆ ನಾವು ಸಂಭವನೀಯತೆ ಕಂಡುಹಿಡಿಯತ್ತೀವಿ. ಬಂದು ಹೊರಗೆ ತೆಗೆದ ಚೆಂಡ ಅದು ಹಸಿರು ಆಗೇ ಇಲ್ಲ ಅಂದ್ರೆ ಈ ನಾಲ್ಕರೊಳಗಿಂದ ಬರಕ್ಕೆ ಸಾಧ್ಯ ಇಲ್ಲ. ಅದು ಎದ್ರಾಗಿಂದ ಬರಬೇಕು? ಆರರೊಳಗಿಂದ ಬರಬೇಕು, ಇಲ್ಲ ಐದರೊಳಗಿಂದ ಬರಬೇಕು. ಅಂದ್ರೆ ಹನ್ನೊಂದರೊಳಗಿಂದ ಒಂದು ಬಂದಿರಬೇಕು. ಅನುಕೂಲಕರ ಫಲಿತಗಳ ಸಂಖ್ಯೆ ಈ ಘಟನೆ ಜರುಗುವುದಕ್ಕೆ ಎಷ್ಟಾಗ್ತದೆ? ಹನ್ನೊಂದು ಆಗ್ತದೆ. ಈ ಅಂಶ ಅರ್ಥ ಮಾಡ್ಕೋಬೇಕು. ತಿಳಿತಾ ಎಲ್ರಿಗೂ? ಅರ್ಥ ಮಾಡ್ಕೊಂಡ್ರಿ? ಈಗ ಸೂತ್ರ ಬರೀರಿ. ಈ ಘಟನೆಯ ಸಂಭವನೀಯತೆ equal to N bracket E divided by N bracket S. N bracket E ಅಂದರೆ ಎಷ್ಟು? ಹನ್ನೊಂದು. ಎನ್ ಬ್ರಕೆಟ್ ಎಸ್ ಅಂದರೆ ಎಷ್ಟು? ಹದಿನೈದು. ಹನ್ನೊಂದು ಹದಿನೈದು ಅಂಶ. ಒಂದನೇ ಭಾಗಕ್ಕೆ ಉತ್ತರ ಪೂರ್ಣ ಆಯ್ತು. ಇನ್ನು ಎರಡನೇ ಪಾಠಕ್ಕೆ ಬರೋಣ. ಏನೈತೆ ಎರಡನೇ ಪಾಠ? ಅದು ಇ ಅಂತ ತೊಗೊಂಡಿದ್ರೆ ಇಲ್ಲೇ ಬೇರೆ ಏನಾರ ಸಂಖ್ಯೆ ತಗೋರಿ, ಎ ಅಂತ ತಗೊಳ್ಳೋಣ. ಇಲ್ಲ ಇ ಒನ್ ಇ ಟು ತೊಗೋಬೇಕಾಗಿತ್ತು. ಅಲ್ಲಿ ಇ ಒನ್ ನೋಟೇಷನ್ ಹಾಕೋಲಿಲ್ಲ, ಇರಲಿ ಎ ಅಂತ ಹಾಕ್ರಿ ಅಂತ ಯಾವುದೋ ಒಂದು ಕ್ಯಾಪಿಟಲ್ ಲೆಟರ್ ತಗೋರಿ. ಇಲ್ಲಿ ನೋಡ್ರಿ, ಕೆಂಪು ಆಗುವ ಸಂಭವನೀಯತೆ. ಈ ಎ ಘಟನೆ ಏನು ಸೂಚಿಸ್ತತಿ? ಯಾದೃಚ್ಛಿಕವಾಗಿ ಹೊರತೆಗೆದ ಚೆಂಡು ಕೆಂಪು ಆಗಿರುವ ಘಟನೆ, ಕೆಂಪು ಆಗಿರುವ ಘಟನೆ. ಇದು ಕೆಂಪಾಗೈತಿ ಅಂದ್ರೆ ಕೆಂಪಾಗೈತಿ ಅಂದ್ರೆ ಯಾವ್ಯಾವ ಬರ್ಬೋದು ಇಲ್ಲಿ, ಎಷ್ಟು ಬರ್ಬೋದು? ನೇರವಾಗಿ ಬರ್ಕೊಂಬಿಡು, ಸಂಖ್ಯೆ ಬರ್ಕೊಂಬಿಡೋದು. ಕೆಂಪು ಇರುವ ಎಷ್ಟು ಅದಾವ? ಆರರೊಳಗಿಂದ ಒಂದು ಬಂದಿರ್ಬೇಕು. ಅಂದ್ರೆ ಇಲ್ಲಿ ಕಂಪಲ್ಸರಿ ಎಷ್ಟು ತೊಗೋಬೇಕು ನಾವು? ಆರು ತಗೋಬೇಕು. ಈಗ P bracket A equal to ಅಂದರೆ ಎ ಘಟನೆಯ ಸಂಭವನೀಯ ಸಂಭವನೀಯತೆ equal to N bracket A divided by ಎಷ್ಟು ಬರಿಬೇಕು? ಎನ್ ಬ್ರಕೆಟ್ ಎಸ್ ಬರಿಬೇಕು. ಎನ್ ಬ್ರಕೆಟ್ ಎ ಅಂದರೆ ಎಷ್ಟು? ಆರು. ಎನ್ ಬ್ರಕೆಟ್ ಎಸ್ ಅಂದರೆ ಎಷ್ಟು? ಎಷ್ಟು? ಹದಿನೈದು. ಮೂರೆರಡ್ಲೆ ಮೂರೈದ್ಲೆ ಅಂದರೆ ಟೂ ಡಿವೈಡೆಡ್ ಬೈ ಫೈವ್. ಇಲ್ಲಿಗೆ ಈ ಒಂದು ಪ್ರಶ್ನೆಗೆ ಪರಿಹಾರ ಪೂರ್ಣ ಆಯಿತು. ಅರ್ಥ ಮಾಡ್ಕೊಂಡ್ರಿ ಎಲ್ಲರೂ? ಸರಿ, ಇವಾಗ ಮುಂದಿನ ಪ್ರಶ್ನೆ ನೋಡಿ. ಇಂಗ್ಲೀಷ್ ವರ್ಣಮಾಲೆಯ ಇಲ್ಲ ನೋಡ್ರಿ, ಎಸ್ is equal to ಬರ್ಕೊಳ್ಳೋಣ. ಎ ಅಂತ ಒಂದು ಅಕ್ಷರ ಐತಿ, ಬಿ ಸಿ ಡಿ ಇ ಮತ್ತು ಐ ಗಳನ್ನು ಒಂದು ಘನಾಕೃತಿಯ ದಾಳದ ಮುಖದ ಮೇಲೆ ಗುರುತಿಸಿದೆ. ಆರು ಲೆಟರ್ದವು ಘನಾಕೃತಿ ದಾಳ ಆರು ಮುಖ ಹೊಂದಿರ್ತದೆ. ಪ್ರತಿಯೊಂದು ಮುಖಕ್ಕೆ ಇವು ಲೆಟರ್ಗಳನ್ನು ಪೇಸ್ಟ್ ಮಾಡಿದ್ದಾರೆ. ಈ ದಾಳವನ್ನು ಒಂದು ಬಾರಿ ಉರುಳಿಸಿದಾಗ ಮೇಲೆ ಬರುವ ಮುಖದಲ್ಲಿ ಸ್ವರಾಕ್ಷರ ಇರುವ ಸಂಭವನೀಯತೆ, ಅಂದರೆ ಇದರೊಳಗೆ ಓವೆಲ್ ಯಾವುದು? ಸ್ವರಾಕ್ಷರ. ಈಗ ಮೊದಲು ಎಸ್ ಇಷ್ಟೆಲ್ಲ ಅದಾವ ಅಂದ್ರೆ ಫಲಿತಗಣ ಬರ್ಕೋರು. ಮೊದಲು ದಾಳ ಉರುಳಿಸಿದು ಅಂದ್ರೆ ಈ ಆರರೊಳಗಿಂದ ಯಾವುದೂ ಒಂದು ಲೆಟರ್ ಮೇಲಾಗಿ ಬೀಳ್ಬೋದು. ಇದು ಬೀಳಂಗಿಲ್ಲ ಅಂತ ಹೇಳೋಕ್ಕಾಗಂಗಿಲ್ಲ. ಆರರೊಳಗಿಂದ ಯಾವುದು ಬೀಳ್ಬೋದು ಅಂದ್ರೆ ಒಟ್ಟು ಫಲಿತಗಳ ಸಂಖ್ಯೆ ಎಷ್ಟು? ಆರು. N of S is ಕೊಟ್ಟು ಎಷ್ಟು? ಆರು ಬರ್ಕೋ. ಇನ್ನು ಈ ಘಟನೆಗೆ ಬರೋಣ. ಈ ಅಂತಕ್ಕಂಥ ಘಟನೆ ಸ್ವರಾಕ್ಷರ ಬರುವ ಘಟನೆ, ಸಂಭವನೀಯತೆ ಅನ್ಬೇಡ್ರಿ, ಇದು ಘಟನೆ ಬರ್ಕೊಳತ್ತೀವಿ ನಾವು. ಸ್ವರಾಕ್ಷರ ಸ್ವರಾಕ್ಷರ ಮೇಲಾಗಿ ಬೀಳುವ ಘಟನೆ, ಬೀಳುವುದು ಇಷ್ಟ ಬರ್ರಿ. ಇದು ಘಟನೆ, ಇದು ಸ್ವರಾಕ್ಷರ ಮೇಲಾಗಿ ಬೀಳೋದು. ಈ ಸ್ವರಾಕ್ಷರ ಮೇಲಾಗಿ ಬೀಳುವುದು ಅಂದ್ರೆ ಯಾವ್ಯಾವ ಬಂದಿರಬೇಕು? ಎ ಬಂದಿರಬೇಕು, ಇಲ್ಲ ಇ ಬಂದಿರಬೇಕು, ಇಲ್ಲ ಅಂದ್ರೆ ಏನು ಬಂದಿರಬೇಕು? I. A E I O U, ಇವಕ್ಕೆ ಏನಂತ ಕರಿತೀರಿ? ಸ್ವರಾಕ್ಷರಗಳನ್ನು ಕರಿತೀರಿ. ಐದು ಸ್ವರಾಕ್ಷರಗಳದಾವ. ಆ ಐದರೊಳಗಿನ ಮೂರು ಇದ್ರೊಳಗೆ ಅದಾವ ಈ ಲಿಸ್ಟ್ನಾಗ. ಅವತ್ತು ಇಲ್ಲಿ ನೋಟ್ ಮಾಡ್ಕೊಂಡೆ. ಅಂದ್ರೆ ಈ ಘಟನೆ ಜರಗಬೇಕಂದ್ರೆ ಈ ಮೂರೊಳಗಿನ ಒಂದು ಯಾವ್ದಾರು ಬರಬೇಕು. ಅಂದ್ರೆ ಅನುಕೂಲಕರ ಫಲಿತಗಳ ಸಂಖ್ಯೆ ಎಷ್ಟು? ಇದರೊಳಗೆ ಎಷ್ಟು ಅದಾವ ಏನಸರ್ಲ? ಮೂರು ಅದಾವ ಇಲ್ಲ? ಅಂದ್ರೆ ಎನ್ ಬ್ರಕೆಟ್ ಈ ಕೊಟ್ಟು ಎಷ್ಟಾಯಿತು? ಮೂರಾಯ್ತು. ಅನುಕೂಲಕರ ಫಲಿತಗಳ ಸಂಖ್ಯೆ ಎಷ್ಟು? ಮೂರು. ನಿಮ್ಮ ಸಂಭವನೀಯತೆ ವ್ಯಾಖ್ಯಾನಿಸ್ರಿ. ಆದ್ದರಿಂದ ಈ ಘಟನೆಯ ಸಂಭವನೀಯತೆ P bracket E equal P of E ಬರೆದ್ರೆ ಇದೇನು ಅರ್ಥ ಕೊಡ್ತೈತಿ? ಈ ಘಟನೆಯ ಸಂಭವನೀಯತೆ P bracket E equal to N bracket E divided by ಏನು ಬರೀಬೇಕು? N bracket S three divided by six one upon two. ಇಷ್ಟು ಉತ್ತರ. ಎಲ್ರಿಗೂ ಅರ್ಥ ಆಯ್ತಲ್ಲ? ಸರಿ, ಮುಂದಿನ ಒಂದು ಪ್ರಶ್ನೆ ಏನಿದೆ ನೋಡಿ. ಮುಖದ ಮೇಲೆ ಒಂದರಿಂದ ಆರು ಸಂಖ್ಯೆಗಳನ್ನು ಬರೆದಿರುವ ಒಂದು ಘನಾಕೃತಿಯ ದಾಳವನ್ನು ಎರಡು ಬಾರಿ ಉರುಳಿಸಲಾಗಿದೆ. ಒಂದು ದಾಳವನ್ನು ಎಷ್ಟು ಸ ಎಷ್ಟು ಸಲ ಉರುಳಿಸ್ಬೇಕಾಗಿತ್ತು? ಉರುಳಿಸಲಾಗೈತಿ? ಎರಡು ಸಾರಿ ಉರುಳಿಸಲಾಗೈತಿ. ಮುಖದ ಮೇಲೆ ಒಂದರಿಂದ ಆರು ಸಂಖ್ಯೆಗಳನ್ನು ಬರೆದಿರುವ ಒಂದು ಘನಾಕೃತಿಯ ದಾಳವನ್ನು ಎರಡು ಬಾರಿ ಉರುಳಿಸಲಾಗಿದೆ. ಹಾಗಾದರೆ ಮುಖಗಳ ಮೇಲಿನ ಸಂಖ್ಯೆಗಳ ಮೊತ್ತ ಹತ್ತು ಬರುವಂತೆ ಸಂಭವನೀಯತೆಯನ್ನು ಕಂಡುಹಿಡಿ. ನಿಮ್ಗೆ ಒಂದ ದಾಳ ಎರಡು ಸಲ ಉರುಳಿಸಲಿ ಅಥವಾ ಎರಡು ದಾಳಗಳನ್ನು ಒಮ್ಮೆ ಉರುಳಿಸಲಿ, ಫಲಿತಗಣ ಒಂದೇ. ಮೂವತ್ತಾರು ಆಪ್ಷನ್ಸ್ ಬರ್ತಾವೆ ಫಲಿತಗಣದೊಳಗೆ.
ನೋಡ್ರಿ, ಒಂದಾಗ ನಾವು ಒಂದು ಹಿಂಗೆ ನಾವು ಸೀಕ್ವೆನ್ಸ್ ನೋಡತ್ತೀವಿ, ಇಲ್ಲಾಂದ್ರೆ ಎರಡು ಆಮೇಲೆ ಚಿಮ್ಮೋದು. ಇಲ್ಲಿ ಒಂದು ದಾಳವನ್ನು ಎರಡು ಬಾರಿ ಎಸೆದ ಅಂದ್ರೆ ಒಂದ್ಸಲ ಎಸಿತೀರಿ, ಒಂದರಿಂದ ಆರೊಳಗಿನ ಸಂಖ್ಯೆ ಯಾವುದೋ ಒಂದು ಬರ್ತೈತೆ. ಒಂದ್ಸಲ ಎರಡು ಬಿತ್ತು, ಮತ್ತೊಂದು ಸಲ ಎಸಿತೀರಿ, ಅವಾಗ ನಾಲ್ಕು ಬೀಳ್ಬೋದು ಅಥವಾ ಆರು ಬೀಳ್ಬೋದು. ಮೊದಲನೇ ಎಸ್ದಾಗೂ ಒಂದರಿಂದ ಆರು ಚಾನ್ಸ್ ಐತಿ, ಎರಡನೇ ಎಸ್ದಾಗೂ ಚಾನ್ಸ್ ಎಷ್ಟೈತಿ? ಒಂದರಿಂದ ಟೋಟಲ್ ಚಾನ್ಸಸ್ ಎಷ್ಟು ಬರ್ತಾ ಬರ್ತಾವೆ ಇಲ್ಲಿ? ಮೂವತ್ತಾರು ಬರ್ತಾವೆ. ಆ ಮೂವತ್ತಾರು ಚಾನ್ಸಸ್ಸು ಯಾವುವು ಅನ್ನೋದನ್ನು ಗೊತ್ತು ಮಾಡ್ಕೋಬೇಕು. ಮೂವತ್ತಾರು ಚಾನ್ಸಸ್ಸು ಯಾವ ಅನ್ನೋದನ್ನು ನಾವು ಗೊತ್ತು ಮಾಡ್ಕೋಬೇಕು. ಈಗ ನೋಡ್ರಿ, ಮೂವತ್ತಾರು ಚಾನ್ಸಸ್ ನೋಡ್ರಿ, ಒಂದು ನಿಮಿಷ ಗಮನಿಸ್ತೀರಿ ಇಲ್ಲಲ್ರಿ ಎಲ್ಲರೂ? ಮೂವತ್ತಾರು ಚಾನ್ಸಸ್. ಈಗ ಮೊದಲನೇದ್ರೊಳಗೆ ಮೊದಲನೇ ದಾಳವನ್ನು ಎಸೆದಾಗ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಬರ್ತೀನಿ ಸರ್. ನೋಡ್ರಿ, ಈ ಆರು ಫಲಿತಗಳು ಮೊದಲನೇ ದಾಳ ಎಸೆದಾಗ ಒನ್ ಟು ಸಿಕ್ಸ್ ಬರ್ಬೋದು, ಒಂದನೇ ದಾಳ ಎಸೆದಾಗ. ಎರಡನೇ ದಾಳ ಎಸೆದಾಗನೂ ಕೂಡ ಏನು ಬರ್ಬೋದು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಬರ್ಬೋದು. ಅಂದ್ರೆ ನಮ್ಗೆ ಫಲಿತಗಣ ಇಲ್ಲಿ ಮೂವತ್ತಾರು ಬರ್ತಾವೆ. ನಾ ಎಲ್ಲ ಬರಂಗಿಲ್ಲ, ಒಂದು ಲೈನ್ ಬರಿತೀನಿ ನೋಡ್ರಿ. ಇಷ್ಟು ಮೇಲೆ ನೀವು ಜಜ್ಮೆಂಟ್ ತೊಗೋಬೇಕು. ಮೊದಲನೇದ್ರ ಮೇಲೆ ಒಂದು ಬಿದ್ದು ಇಲ್ಲಿ ನೋಡ್ರಿ, one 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 two one three one four one five one six ಬರ್ಬೋದು. One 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 two one three one four one five one six. ಅದ ಲೈನ್ದಾಗ ಬರಿತೀನಿ ತಡ್ರಿ, ಇಲ್ಲಾಂದ್ರೆ ಕನ್ಫ್ಯೂಷನ್ ಆಕೈತೆ. ಒನ್ ಫೋರ್ ಒನ್ ಫೈವ್ ಆಮೇಲೆ ಎಷ್ಟು? ಒನ್ ಸಿಕ್ಸ್. ಹೌದಾ? ಇಲ್ಲಿ ಹಿಂಗೆ ಹೋಗ್ತೈತಿ. Next two one dash dash ಇದು ಹಂಗೆ ಹೋಗ್ತೈತಿ. ಆಮೇಲೆ ತ್ರೀ ಒನ್, ಆಮೇಲೆ ಫೋರ್ ಒನ್, ಆಮೇಲೆ ಫೈವ್ ಒನ್, ಆಮೇಲೆ six one six two six three six four six five six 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 comma six. Okay, ಇದು ಕ್ಲೋಸ್ ಆತಿಲ್ಲಿ ನೋಡಿ. ಇದು ನಿಮಗೆ ಏನಪ್ಪ ಅಂತಂದರೆ ಫಲಿತಗಣ ಇದು. ಇಲ್ಲಿ ಒಟ್ಟ ಇವತ್ತು ನೆನೆಸ್ರಿ ಅಂದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಇಂಥವು ಆರ್ಲೆ ಇಂಥವು ಆರು ಆರ್ಲೆ ಮೂವತ್ತಾರು. ಅಂದ್ರೆ ಫಲಿತಗಣ ಇಲ್ಲಿ ನೇರವಾಗಿ ಬರೆದ್ಬಿಡು ನಾವು. N of S is equal to ಎಷ್ಟು? ತರ್ಟಿ ಸಿಕ್ಸ್. ಏನು ಮೂವತ್ತಾರು ಕರೆಕ್ಟ್ ಇಲ್ಲ? ಆರು ಆರ್ಲೆ ಮೂವತ್ತಾರು. ಹಾಂ, ಫಲಿತಗಣ ಸಿಕ್ತು ನಮಗೆ. ಎನ್ ಬ್ರಾಕೆಟ್ ಎಸ್ ಕೆಳಗೆ ಏನು ಬರ್ತೈತಿಲ್ಲ ಅದು ಸಿಕ್ತು. ಈಗ ಏನು ಬೇಕು? ಮು ಒನ್ ಬರೆದಿರುವ ಒಂದು ದಾಳವನ್ನು ಎರಡು ಬಾರಿ ಉಳಿಸಲಾಗಿದೆ. ಹಾಗಾದರೆ ಮುಖಗಳ ಮೇಲಿನ ಸಂಖ್ಯೆಗಳ ಮೊತ್ತ ಹತ್ತು ಬರುವಂತೆ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಈ ಘಟನೆ ತಗೊಳ್ಳೋಣ ಅದನ್ನು. ಮುಖಗಳ ಮೇಲಿನ ಮುಖಗಳ ಮೇಲಿನ ಸಂಖ್ಯೆಗಳ ಮೊತ್ತ, ಮುಖಗಳ ಮೇಲಿನ ಸಂಖ್ಯೆಗಳ ಮೊತ್ತ ಈಕ್ವಲ್ ಟು ಮುಖಗಳ ಮೇಲಿನ ಸಂಖ್ಯೆಗಳ ಮೊತ್ತ ಹತ್ತು ಟೆನ್ ಆಗಿರುವುದು. ಅಂದರೆ ಇದ್ರಾಗ ಯಾವ್ಯಾವ ಜೋಡಿ ಬರ್ತಾವೋ ಇದು ನೋಡ್ಕೋಬೇಕು ನಾವು. ಈ ಒಳಗೆ ನೋಡ್ರಿ, ಒಂದನೇ ಲೈನ್ದೊಳಗೆ one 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 two one six last ಇದನ್ನ ಕೂಡಿಸ್ರಿ, ಒನ್ ಪ್ಲಸ್ ಸಿಕ್ಸ್ ಸೆವೆನ್ ಬರ್ತೈತೆ. ಅಂದ್ರೆ ಒನ್ ಲೈನ್ದಾಗ ಒಂದನೇ ಲೈನ್ದಾಗ ಯಾವ ಬರಂಗಿಲ್ಲ. ಎರಡನೇ ಲೈನ್ದಾಗ ಟೂ ಒನ್ ಲಾಸ್ಟ್ ನೋಡ್ರಿ, ಟೂ ಒನ್ ಕೂಡಿಸಿದ್ರೆ ತ್ರೀ ಬಂತು, ಲಾಸ್ಟ್ ಟೂ ಸಿಕ್ಸ್ ಬರ್ತೈತಿ, ಏಟ್ ಬರ್ತೈತಿ, ಅಲ್ಲೂ ಬರಂಗಿಲ್ಲ. ತ್ರೀ ಲಾಸ್ಟ್ ಎಷ್ಟು ಬರ್ತೈತಿ? ತ್ರೀ ಸಿಕ್ಸ್ ಬರ್ತೈತಿ, ನೈನ್ ಬರ್ತೈತಿ, ಅಲ್ಲೂ ಬರಂಗಿಲ್ಲ. ನಾಲ್ಕನೇ ಲೈನ್ದಾಗ ಫೋರ್ ಒನ್ ಇಲ್ಲಿ ಫೈವ್ ಬಂತ, ಲಾಸ್ಟ್ ಅದು ನೋಡ್ಬಿಡ್ರಿ, ಫೋರ್ ಫೋರ್ ಸಿಕ್ಸ್ ಎಷ್ಟಾಕತಿ? ಟೆನ್. ಅದರಿಂದ ಫೋರ್ ಫೈವ್ ನೈನ್, ಅದರಿಂದ ಏಟ್, ಹಿಂಗೆ ಕಡಿಮೆ ಆಕೋತ ಬರೋಲ್ಲ ಈ ಕಡೆ ಬಂದಂಗೆ. ಅಂದ್ರೆ ಈ ಲೈನ್ದಾಗ ನಾಲ್ಕರ ಲೈನ್ದಾಗ ಒಂದೈತಿ, ಯಾವುದದು ಯಾವುದದು ಫೋರ್ ಕಾಮ ಸಿಕ್ಸ್. ಐದರ ಲೈನ್ದಾಗ ಯಾವ್ದು ಬರ್ತೈತೆ ಹಂಗೆ ಹೇಳ್ರಿ? ಫೈವ್ ಫೈವ್ ಟೆನ್ ಆಕೈತಿಲ್ಲ ಇದು. ಆಮೇಲೆ ಮುಂದಿನ ಲೈನ ಸಿಕ್ಸ್ ಕಾಮ ಫೋರ್, ಮೂರ ಬರ್ತಾವ, ಮತ್ತೆ ಯಾವ ಬರ್ತಾವ ನೋಡ್ರಿ. ಇಷ್ಟಲ್ಲ, ಇಷ್ಟು ಬಿಟ್ಟರೆ ಬೇರೆ ಸಾಧ್ಯ ಇಲ್ಲ, ಹೌದಿಲ್ಲ ನೋಡ್ರಿ. ಮತ್ತೆ ಸರಿ ಹೇಳ್ತಾ ಇದ್ದೀರಿ? ಸರಿ. ಅಂದರೆ ಅನುಕೂಲಕರ ಫಲಿತಗಳ ಸಂಖ್ಯೆ ಎನ್ ಬ್ರಾಕೆಟ್ ಇ ಈಕ್ವಲ್ ಟು ಎಷ್ಟಾಯಿತು? ಮೂರಾತ ಇಲ್ಲ? ಅನುಕೂಲಕರ ಫಲಿತಗಳ ಸಂಖ್ಯೆ ಎಷ್ಟಾಯಿತು? ಮೂರಾಯ್ತು. ಆದ್ದರಿಂದ ಈ ಘಟನೆಯ ಸಂಭವನೀಯತೆ P bracket E equal to N bracket E divided by N bracket S. P bracket E equal to ಏನು? N bracket E divided by N bracket S. ಮೂರು ಬಾಗ್ಲೆ ಮೂವತ್ತಾರು, ಮೂರು ಒಂದ್ಲೆ ಮೂರು ಎರಡ್ಲೆ ಅಂದರೆ ಎಷ್ಟು ಬಂತು? ಒನ್ ಅಪಾನ್ ಟ್ವೆಲ್ವ್ ಬಂತು. ತಿಳಿತಾ ಎಷ್ಟು? ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಪ್ರಶ್ನೆ ಏನೈತೆ ನೋಡ್ರಿ, ಬಹುಶಃ ಇದು ಓಕೆ ನೋಡೋಣ. ಒಂದು ಪೆಟ್ಟಿಗೆಯಲ್ಲಿ ಒಂಬತ್ತರಿಂದ ಹತ್ತೊಂಬತ್ತರವರೆಗಿನ ಸಂಖ್ಯೆಗಳನ್ನು ನಮೂದಿಸಿದ ಕಾರ್ಡ್ಗಳಿವೆ. ಎಸ್ is equal to ಒಂಬತ್ತದ ಹತ್ತು ಬರೀರಿ. ಅಲ್ಲಿ ಏನೇನು ಕಾರ್ಡ್ಗಳದಾವ ಅದನ್ನ ಸಂಖ್ಯೆ ಬರ್ಕೋತ ಹೋಗೋಣ. ಒಂದು ಪೆಟ್ಟಿಗೆ ಒಳಗೆ ಒಂಬತ್ತು ಹತ್ತು ರಿಂದ ಹತ್ತೊಂಬತ್ತು ತನಕ ಅಂದ್ರೆ ಕಂಟಿನ್ಯೂ ಬರಿಬೇಕು. Nine ten eleven twelve thirteen fourteen fifteen sixteen seventeen eighteen last nineteen. ಈ ನಂಬರ್ಗಳನ್ನು ನಮೂದಿಸಿರ್ತಕ್ಕಂಥ ಕಾರ್ಡ್ಗಳು ಪೆಟ್ಟಿಗೆಯೊಳಗೆ ಅದಾವೆ. ಅಂದ್ರೆ ಅದರೊಳಗಿಂದ ಯಾದೃಚ್ಛಿಕವಾಗಿ ಒಂದು ಕಾರ್ಡ್ ಹೊರಗೆ ತೆಗೆದಾರೆ. ಇಲ್ಲಿ ಫಲಿತಗನ ನೇರವಾಗಿ ಬರ್ದ ಬಿಟ್ಟು ಏನೋ ಸರಿ ಇವತ್ತು ಅಷ್ಟು ಎಷ್ಟು ಅದಾವ ಏನೋ ಎಷ್ಟಾಗ್ತಾವು? ಹನ್ನೊಂದು ಆಗ್ತಾವೆ. ಓಕೆ, ಘಟನೆ ಈ ಯಾದೃಚ್ಛಿಕವಾಗಿ ಒಂದು ಕಾರ್ಡ್ ಹೊರಗೆ ತೆಗೆದಾರೆ. ಅದು ತೆಗೆದಿರ್ತಕ್ಕಂಥದ್ದು ಒಂದು ಅವಿಭಾಜ್ಯ ಸಂಖ್ಯೆ ಆಗಿರುವ ಸಂಭವನೀಯತೆ. ನೋಡ್ರಿ, ಈ ಘಟನೆ ಯಾದೃಚ್ಛಿಕವಾಗಿ ಹೊರತೆಗೆದ ಕಾರ್ಡು ಅವಿಭಾಜ್ಯ ಸಂಖ್ಯೆ ಆಗಿರುವುದು, ಶಾರ್ಟ್ಲಿ ಬರ್ಕೊಳ್ಳೋಣ, ಅವಿಭಾಜ್ಯ ಸಂಖ್ಯೆ ಆಗಿರುವುದು ಅಥವಾ ಆಗಿರುವ ಘಟನೆ.
ಅವಿಭಾಜ್ಯ ಸಂಖ್ಯೆ ಆಗಿರುವ ಘಟನೆ, ಅವಿಭಾಜ್ಯ ಸಂಖ್ಯೆ ಆಗಿರ್ತಕ್ಕಂಥ ಘಟನೆ ಅಂದ್ರೆ ಇದ್ರೊಳಗೆ ಯಾವ್ಯಾವ ಬರ್ತಾವು? ಈ ಲಿಸ್ಟ್ನಾಗ ಅವಿಭಾಜ್ಯ ಸಂಖ್ಯೆ ಯಾವ್ದಾವ್ದನ್ನ ಲಿಸ್ಟ್ ಮಾಡ್ಕೊರಿ. ಒಂಬತ್ತು ಆಗೋದಿಲ್ಲ, ಹತ್ತು ಆಗೋದಿಲ್ಲ, ಹನ್ನೊಂದು ಬರ್ತದೆ, ಹನ್ನೆರಡು ಬರೋದಿಲ್ಲ, ಹದಿಮೂರು ಬರ್ತದೆ, ಹದಿನಾಲ್ಕು ಬರಂಗಿಲ್ಲ, ಹದಿನೈದು ಬರೋದಿಲ್ಲ, ಹದಿನಾರು ಬರೋದಿಲ್ಲ, ಹದಿನೇಳು, ಹತ್ತೊಂಬತ್ತು. ಮುಗಿತಾ ನೋಡ್ರಿ. ಮತ್ತೆ ಯಾವ್ದಾರ ಅವಿಭಾಜ್ಯ ಸಂಖ್ಯೆ ಬಿಟ್ಟನೆ ನೋಡ್ರಿ. ಉಳಿದು ಎಲ್ಲ ಸಂಯುಕ್ತ ಸಂಖ್ಯೆಗಳದಾವು. ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು, ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು. ಎಟ್ಟದಾವ ಇವು? ನಾಲ್ಕು. ಅಂದ್ರೆ ಎನ್ ಬ್ರಕೆಟ್ ಈಕ್ವಲ್ ಟು ಎಷ್ಟು ಆತ? ನಾಲ್ಕು ಆತ ಇಲ್ಲೋ? ಎನ್ ಬ್ರಕೆಟ್ ಈಕ್ವಲ್ ಟು ನಾಲ್ಕು. ಸರಿ, ಈಗ ಈ ಘಟನೆಯ ಸಂಭವನೀಯತೆ N bracket E equal to, ಆದ್ದರಿಂದ sorry P bracket E equal to N bracket E divided by ಏನು ಬರಿಬೇಕು? ಎನ್ ಬ್ರಕೆಟ್ ಎಸ್ ಬರಿಬೇಕು. N bracket E divide by N bracket S. N bracket E equal to ಎಷ್ಟಿದೆ? ಫೋರ್ ಇದೆ. ಎನ್ ಬ್ರಕೆಟ್ ಎಸ್ ಎಷ್ಟಿದೆ? ಎಲೆವನ್ ಇದೆ. Four upon eleven. P bracket E equal to ಎಷ್ಟು? Four by eleven. ಅರ್ಥ ಆಯ್ತಾ ಇಲ್ಲೋ? Four upon eleven, P bracket E equal to four by eleven. ಇನ್ನೇನು ಮಾಡಬೇಕಾಗಿಲ್ಲ. ಸುಲಭೀಕರಣ ಲಾ ಲೀಸ್ಟ್ ಸಿಂಪ್ಲಿಫೈಡ್ ಫಾರ್ಮ್ದಾಗ ಇದೆ, ಇನ್ನೇನು ಸುಲಭೀಕರಣ ಮಾಡಬೇಕಾದಂಥ ಅವಶ್ಯಕತೆ ಇಲ್ಲ. ಅರ್ಥ ಆಯ್ತಾ ಎಲ್ರಿಗೂ? ಸರಿ, ಮುಂದಿನ ಒಂದು ಪ್ರಶ್ನೆ, ಬಹುಶಃ ಈ ಒಂದು ವರ್ಕ್ಶೀಟ್ನಲ್ಲಿ ಬಂದಿರತಕ್ಕಂಥ ಕೊನೆಯ ಪ್ರಶ್ನೆ. ಡೈಮಂಡ್ ಚಿಹ್ನೆ ಹೊಂದಿರುವ ಚಿಹ್ನೆ ಇರುವ ಐದು ಕಾರ್ಡ್ಗಳಾದ ಹತ್ತು, ಜಾಕ್, ರಾಣಿ, ರಾಜ ಮತ್ತು ಎಸ್ಗಳನ್ನು ಅವುಗಳ ಮುಖ ಕೆಳಕ್ಕೆ ಇರುವಂತೆ ಚೆನ್ನಾಗಿ ಬೆರೆಸಲಾಗಿದೆ. ಯಾದೃಚ್ಛಿಕವಾಗಿ ಒಂದು ಕಾರ್ಡನ್ನು ತೆಗೆದಾರೆ. ಯಾವ್ಯಾವ ಕಾರ್ಡ್ಗಳದಾವ ಅಂತ ಲಿಸ್ಟ್ ಬರ್ಕೊಳ್ಳೋಣ. ಟೆನ್ ನಂಬರ್ ಕಾರ್ಡ್ ಒಂದೈತಿ. ಟೆನ್ ನಂಬರ್ ಕಾರ್ಡ್ ಅದ ಜಾಕ್, ರಾಣಿ, ರಾಜ, ಎಸ್. ಜಾಕ್, ರಾಜ, ರಾಣಿ, ಆಮೇಲೆ ಎಸ್. ಮುಗಿತಾ? ಮತ್ತೆ ಯಾವ್ದೈತಿ ನೋಡ್ರಿ. ಜಾಕ್, ರಾಣಿ, ರಾಜ, ಎಸ್. ಮುಗೀತು. ಇಷ್ಟು ಕಾರ್ಡ್ ಅದಾವ. ಅಂದ್ರೆ ಒಟ್ಟು ಕಾರ್ಡ್ಗಳು ಎಷ್ಟು? ಒಂದು, ಎರಡು, ಮೂರು, ನಾಲ್ಕು, ಐದು ಕಾರ್ಡ್ ಅದಾವ. ಅಂದ್ರೆ ಫಲಿತಗಣ ಎಷ್ಟು? N bracket S is equal ಎಷ್ಟು ಬರೀತೀರಿ? ಐದು ಬರೀತೀರಿ. One, two, three, four, five. ಫಲಿತಗಣ ಎಷ್ಟು? ಐದು. ಪ್ರಶ್ನೆಗೆ ಬರೋಣ. ಯಾದೃಚ್ಛಿಕವಾಗಿ ಒಂದು ಕಾರ್ಡ್ ಹೊರಗೆ ತೆಗೆದಾರೆ ಚೆನ್ನಾಗಿ ಬೆರೆಸಿದ ನಂತರ ಆ ಕಾರ್ಡ್ ರಾಣಿ ಆಗಿರುವ ಸಂಭವನೀಯತೆ ಎಷ್ಟು? ಮೊದಲನೇದು. ಅದನ್ನು ಘಟನೆ ಎ ಅಂತ ತಗೊಳ್ಳೋಣ. ನೋಡ್ರಿ, ಹೊರತೆಗೆದ ಯಾದೃಚ್ಛಿಕವಾಗಿ ಹೊರತೆಗೆದ ಕಾರ್ಡು ರಾಣಿ ಆಗಿರುವ ಘಟನೆ. ಇದನ್ನ ರಾಣಿ ಆಗಿರ್ತಕ್ಕಂಥ ಘಟನೆಯನ್ನ ಎ ಅಂತ ತಗೊಳ್ತೀನಿ. ಹಂಗಂದ್ರೆ ಎನ್ ಬ್ರಾಕೆಟ್ ಎ ನೇರವಾಗಿ ಬರೆದು, ಇಲ್ಲೇನು ಭಾಳ ಲಿಸ್ಟ್ ಬರ್ಕೋತ್ಕೊಂಡು ಅವಶ್ಯಕತೆ ಇಲ್ಲ. ಇರೋದ ರಾಣಿ ಎಷ್ಟದ? ರಾಣಿ ಕಾರ್ಡ್ ಎಷ್ಟದ? ಅದ್ರಾಗ ಒಂದೇ ಐತಿ. ಅಂದ್ರೆ ಎನ್ ಬ್ರಾಕೆಟ್ ಎ ಕೊಟ್ಟು ಎಷ್ಟು ಬರಿಬೇಕು ನಾವು? ಇ ಬರಿಬೇಕು. ಆದ್ದರಿಂದ ಎ ಘಟನೆಯ ಸಂಭವನೀಯತೆ equal to N bracket A divided by N bracket S.
N bracket A divided by N bracket S. N bracket A ಎಷ್ಟು? ಒಂದು. ಎನ್ ಬ್ರಕೆಟ್ ಎಸ್ ಎಷ್ಟು? ಐದು. ಅಂದರೆ ಎಷ್ಟು? One upon five P bracket A equal. ಸರಿ, ಇನ್ನು ಎರಡನೇದು ನೋಡ್ರಿ. ಎರಡನೇದು ಉಪಪ್ರಶ್ನೆ ಎರಡು, ರಾಣಿ ಕಾರ್ಡನ್ನು ಪಕ್ಕದಲ್ಲಿರಿಸಿ ಎರಡನೇ ಕಾರ್ಡನ್ನು ಆರಿಸಿದಾಗ ಒಂದು ಎಸ್ ಆಗಿರುವ ಸಂಭವನೀಯತೆ ಎಷ್ಟು? ಈಗ ನೋಡ್ರಿ, ಎನ್ ಬ್ರಕೆಟ್ ಎಸ್ ಎರಡನೇ ಸಂದರ್ಭಕ್ಕೆ ಎಷ್ಟು ಬರ್ತೈತೆ ಅಂದ್ರೆ ಟೋಟಲ್ ಐದು ಕಾರ್ಡ್ ಇದ್ದು ಅತ್ರಾಗಿಂದ ರಾಣಿ ಕಾರ್ಡ್ ತೆಗೆದು ಹೊರಗೆ ಪಕ್ಕಕ್ಕೆ ಇಟ್ಟರೆ ಮೊದಲು ಆರಿಸಿ ಅಂದ್ರೆ ಉಳಿದು ಎಷ್ಟ? ನಾಲ್ಕು ಉಳಿದು. ಅಂದ್ರೆ ಎನ್ ಬ್ರಕೆಟ್ ಎಸ್ ಇಲ್ಲಿ ಚೇಂಜ್ ಆಕೈತಿ. ರಾಣಿ ಕಾರ್ಡನ್ನು ಪಕ್ಕಕ್ಕಿರಿಸಿ ಬಂದು ಕಾರ್ಡ ಪೂರ ತೆಗೆದಿಟ್ಟರು, ಆಮೇಲೆ ಅದ್ರಾಗಿಂದ ಒಂದು ಎತ್ತರೆ ಆವಾಗ ಅದು ಘಟನೆ ಯಾವುದು? ಬಿ ತಗೊಳ್ಳೋಣ. ಏನಾಗಿರೋದು ಹೇಳ್ರಿ? ಕಾರ್ಡನ್ನು ಆರಿಸಿದಾಗ ಅದು ಒಂದು ಏಸ್ ಆಗಿರುವ ಸಂಭವನೀಯತೆ ಎಷ್ಟು? ಏಸ್ ಆಗಿರುವ ಘಟನೆ, ಏಸ್ ಕಾರ್ಡ್ ಆಗಿರುವ ಘಟನೆ ಅಂದ್ರೆ ಇಲ್ಲಿ ಎನ್ ಬ್ರಕೆಟ್ ಬಿ ಕೊಟ್ಟು ಎಷ್ಟು ಆಗ್ಬೇಕು? ಒಂದಾಯ್ತು ಇಲ್ಲಿ ಏಸ್ ಕಾರ್ಡ್ ಇದ್ರಾಗನು ಒಂದಕ್ಕಿಂತ ಹೆಚ್ಚಿಲ್ಲ ಅಂದರೆ ಒನ್. ಪಿ ಬ್ರಕೆಟ್ ಬಿ ಈ ಒಂದು ಘಟನೆಯ ಸಂಭವನೀಯತೆ ಕೊಟ್ಟೇನು? N bracket B divided by N bracket S. N bracket B ಕೊಟ್ಟು ಎಷ್ಟು? ಒಂದು. ಎನ್ ಬ್ರಕೆಟ್ ಎಸ್ ಎಷ್ಟು? ನಾಲ್ಕು. One by four P bracket B. So ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ ಬಹುಶಃ. ಸೊ ಇಷ್ಟಾದ್ರೆ ಈ ಒಂದು ವರ್ಕ್ಶೀಟ್ಗೆ ಪರಿಹಾರ ಪೂರ್ಣ ಆಯಿತು. ಸೊ ಇಷ್ಟಾದರೆ ಸಂಭವನೀಯತೆ ಅಧ್ಯಾಯದ ಮೇಲೆ ನಾವು ಪರಿಗಣಿಸಿರ್ತಕ್ಕಂಥ ವರ್ಕ್ಶೀಟು ಪೂರ್ಣ ಆಯಿತು. ಆದರೆ ಈ ಸಂಭವನೀಯತೆಗೆ ಸಂಬಂಧಪಟ್ಟಾಗ ಹೇಳಬೇಕಂದ್ರೆ ನಿಮಗಲ್ಲಿ ವಿಶೇಷವಾಗಿ ಕಾರ್ಡ್ಗಳಿಗೆ ಸಂಬಂಧಪಟ್ಟ ಹಾಗೆ ಆ ಮಾಹಿತಿ ಐವತ್ತೆರಡರಲ್ಲಿ ಏನು ಶೂಟ್ಸ್ ಇರ್ತಾವಲ್ಲ ಆ ನಾಲ್ಕು ಶೂಟ್ಗಳ ಬಗ್ಗೆ ಮತ್ತು ಬಣ್ಣಗಳ ಬಗ್ಗೆ ಕಾರ್ಡ್ಗಳ ಬಗ್ಗೆ ಸರಿಯಾಗಿರ್ತಕ್ಕಂಥ ಮಾಹಿತಿ ಇರಲಿ. ಯಾವುದೇ ರೀತಿ ಸಂಯೋಜನೆ ಮಾಡಿ ನಿಮ್ಮ ಪ್ರಶ್ನೆಗಳನ್ನು ವಾರ್ಷಿಕ ಪರೀಕ್ಷೆಗೆ ಕೇಳ್ಬೋದು.